ಇದೊಂದು ತುಂಬ ಸ್ಪೆಷಲ್ ಸ್ಪೆಷಲ್ ವಿಡಿಯೋ. ಯಾಕೆ ಅಂದರೆ ಒಂದು ಹೊಸ ಕಾರ್ ತೊಗೊಂಡಿದ್ದೀವಿ, ಅದರದ್ದು ಒಂದು ಸ್ಟೋರಿ, ಆಮೇಲೆ ಆ ಕಾರ್ ಟೂರ್ನ ತೋರಿಸ್ತಾ ಇದ್ದೀನಿ. So let's get started with the video. So ನಾವು ತೊಗೊಂಡಿದ್ದ ಕಾರ್ ಬಂದ್ಬಿಟ್ಟು X U V seven hundred. So this is really special. ಯಾಕೆ ಅಂದರೆ ಒಂದೊಂದು ಹೊಸದು ಏನಾದರೂ ಒಂದು ನಮ್ಮ ಲೈಫಲ್ಲಿ ಎಡಿಷನ್ ಆದಾಗ we feel really nice. ಅದು ಮೆಟೀರಿಯಲ್ ಇರ್ಬೋದು ಅಥವಾ ಏನೇ ಒಂದು ಸಿಚುವೇಶನ್ಸ್ ಇರ್ಬೋದು. ಸೊ ಅದೊಂಥರ ಖುಷಿ. ಈ ಹ್ಯಾಪಿ ಮೂಮೆಂಟ್ಸ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ಚಿಕ್ಕ ವಯಸ್ಸಿಂದ ನನ್ನ ಪೇರೆಂಟ್ಸ್ ಹೇಳ್ಕೊಟ್ಟಿದ್ದು, ನಾವು ಏನೇ ಪ್ರಾಡಕ್ಟ್ಸ್ನ ಬೈ ಮಾಡಿದ್ರು ಅದು ಇಂಡಿಯನ್ ಬ್ರ್ಯಾಂಡ್ ಆಗಿರಬೇಕು, ಅಂದರೆ ಇಂಡಿಯಾಲೇ ಅದನ್ನು ತಯಾರಿಸಿರ್ಬೇಕು ಅಥವಾ ಇಂಡಿಯನ್ ಓನರ್ಸ್ ಆಗಿರಬೇಕು. ಆಗ ನಾವು ತೊಗೋಬೇಕು. ಆಗ ಏನು ಟ್ಯಾಕ್ಸಸ್ ಇರುತ್ತೆ, ಲಾಭ ಏನಿರುತ್ತೆ ಅದು ಇಂಡಿಯಾಗೆ ಬರುತ್ತೆ, ಮತ್ತು ನಮ್ಮ ಕಂಟ್ರಿನೇ ಬೆಳೆಯುತ್ತೆ ಅನ್ನೋದು ನನ್ನ ಪೇರೆಂಟ್ಸ್ನ thinking, and which is very very right. So ಅದಕ್ಕೋಸ್ಕರ ನಾವು ಯಾವುದೇ ಒಂದು ಬೇರೆ ಫಾರಿನ್ ಬ್ರ್ಯಾಂಡ್ಸ್ಗೆ ಆಪ್ಟ್ ಮಾಡಿಲ್ಲ. ನಮ್ಮ ಫಸ್ಟ್ ಕಾರು ಅಷ್ಟೇ ಮಾರುತಿ ಸ್ವಿಫ್ಟ್. ಸೊ ಅದಾದಮೇಲೆ ನಾವು ಇಂಡಿಯನ್ ಬ್ರ್ಯಾಂಡ್ಸ್ನೇ ತೊಗೊಂಡು ಬಂದಿದ್ದೀವಿ. We always apt Maruti ಅಥವಾ ಮಹೇಂದ್ರನೇ ನಾವು ಪ್ರಿಫರ್ ಮಾಡೋದು. So this is our new car. I am lil excited. ಬನ್ನಿ ಒಳಗೆ ಹೋಗಿ ಒಂದು ಟೂರ್ ತೊಗೊಂಬರೋಣ. ಬರೀ ಈ ಥರ ಬಿಲ್ಡಪ್ ಅಷ್ಟೇ, ಆದರೆ ಓಡ್ಸೋಕ್ಕೆಲ್ಲ ಬರಲ್ಲ ನನಗೆ. ಲಾಸ್ಟ್ ಕಾರ್ ಟೂರ್ ಮಾಡಿದಾಗಲೂ ನಾನು ಹೇಳಿದ್ದೆ ನನಗೆ ಓಡ್ಸೋಕ್ಕೆ ಬರಲ್ಲ, ಇನ್ನೂ ಕಲ್ತಿಲ್ಲ ನಾನು. ಸೊ ನೆಕ್ಸ್ಟ್ ಕಾರ್ ಟೂರ್ ಮಾಡಬೇಕಿದ್ರೆ ನಾನು ಡೆಫಿನೆಟ್ಲಿ ಕಲಿತೀನಿ ಅಂತ ಈ ವಿಡಿಯೋ ಮೂಲಕ ನಾನು ನನಗೋಸ್ಕರ ನಾನು ಪ್ರಾಮಿಸ್ ಮಾಡ್ಕೋತೀನಿ. But this is really cool. ನನಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ ಅದರದ್ದು, ಏನು ಟೆಕ್ನಿಕಲ್ ಲ್ಯಾಂಗ್ವೇಜಸ್, ಟೆಕ್ನಿಕಲ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋದಿಲ್ಲ. ಈ ಕಾರು ಕಂಪ್ಲೀಟ್ಲಿ ಆಟೋಮ್ಯಾಟಿಕ್ ತೊಗೊಂಡಿದ್ದೀವಿ. ನೀವು ಅಡ್ಜಸ್ಟ್ ಮಾಡ್ಕೋಬೋದು car seatings. I mean memory ಇರುತ್ತೆ ಒನ್ ಟೂ ತ್ರೀ ಅಂತ. ಅವ್ರಿಗೆ ಯಾರು ಡ್ರೈವ್ ಮಾಡ್ತಾರೆ ಅವ್ರಿಗೆ ತಕ್ಕಂಗೆ ನಾವು ಸೀಟಿಂಗ್ನ ಅರೇಂಜ್ ಮಾಡ್ಕೋಬೋದು. ಕಾಲು ಎಷ್ಟು ಲೆಗ್ ರೂಮ್ ಬೇಕಾಗತ್ತೆ ಆ್ಯಂಡ್ ಹೈಟ್ ಎಷ್ಟು, ಆಮೇಲೆ ಇದು ಮುಂದೆ ಬರಬೇಕಾ ಹಿಂದೆ ಬರಬೇಕಾ ಅಂತೆಲ್ಲ ನೀಟಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಆ ಮೆಮರಿ ಹಾಗೇ ಇರುತ್ತೆ ಅವರು ಒನ್ ಟೂ ತ್ರೀ ಪ್ರೆಸ್ ಮಾಡಿದಾಗ. ಆ್ಯಂಡ್ ಆಫ್ಕೋರ್ಸ್ ಇದೆಲ್ಲ ಬೇಸಿಕ್. ಅದಾದಮೇಲೆ ಈ ಕಾರಲ್ಲಿ ಇನ್ನೊಂದು ಸ್ಪೆಷಲ್ ಫೀಚರ್ ಇದೆ, ಅಡ್ವಾನ್ಸ್ಡ್ ಡ್ರೈವರ್ ಅಸಿಸ್ಟೆಂಟ್ ಸಿಸ್ಟಮ್ ಅಂತ. ಸೊ ಡ್ಯಾಸ್ ಅಂತ ಕರೀತಾರೆ. ಆ್ಯಂಡ್ ನಾನು ಅದನ್ನು ಟ್ರೈ ಮಾಡಿದ್ದೀವಿ ಹೈವೇಲೆಲ್ಲ ಹೋಗಬೇಕಿದ್ರೆ, which is really cool. ಅದೇ ಕರ್ಕೊಂಡು ಹೋಗ್ತಾ ಇರುತ್ತೆ, ಸ್ಟೇರಿಂಗ್ ಅದೇ ಚೇಂಜ್ ಆಗ್ತಿರುತ್ತೆ ಹಿಂಗೆ ಹಾಗೆ ಹಾಗೆ. ಆ್ಯಂಡ್ ಒಂದೇ ಲೇನಲ್ಲಿ ಓಡಿಸ್ಬೇಕು. ಅಕಸ್ಮಾತ್ ನೀವು ಲೇನ್ ಏನಾದರೂ ಚೇಂಜ್ ಮಾಡಿದರೆ ನಿಮಗೆ ಅಲರ್ಟ್ಸ್ ಬರ್ತಾ ಇರುತ್ತೆ, ಫುಲ್ ಬೀಪ್ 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 ಅಂತ ಕೇಳಿಸುತ್ತೆ ಅದು. This is really nice. And ಇನ್ನೊಂದು ಸ್ಪೆಷಲ್ ಫೀಚರ್ ಬಂದ್ಬಿಟ್ಟು ಕಾರಲ್ಲಿ, I mean ಸೀಟಿಂಗಲ್ಲಿ ನಿಮ್ಗೆ ಆ ಒಂದು ಎ ಸಿ ಫೀಲ್ ಆಗುತ್ತೆ. ಆ್ಯಂಡ್ it is ಕೆಲವು ವೆಂಟಿಲೇಷನ್ ಇದೆ, ಹಾಗೆ ಅದರಲ್ಲೂ ನೀವು ಎ ಸಿ ಫೀಲ್ ಮಾಡ್ಬೋದು. ಸೊ ಡ್ರೈವರ್ಗೆ ಇದನ್ನ ಈಸಿ ಆಗುತ್ತೆ ಗಾಡಿನ ಓಡಿಸೋದಕ್ಕೆ. ಆ್ಯಂಡ್ ಪ್ರತಿಯೊಂದು ಫೀಚರ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ I am trying my best. So ಈ ಫೀಚರ್ಸ್ ಎಲ್ಲ ಬಂದ್ಬಿಟ್ಟು ತುಂಬ ರೆಗ್ಯುಲರ್ ಎಲ್ಲ ಕಾರ್ಸಲ್ಲೂ ಇರುತ್ತೆ. ಇದು ಚಾರ್ಜಿಂಗ್ ಯೂನಿಟ್ ಆಟೋಮ್ಯಾಟಿಕ್ ಇಲ್ಲೊಂದಿದೆ, ಇಲ್ಲೊಂದಿದೆ. ಬಟ್ ಏನಂದರೆ ಒಂದೇ ಒಂದು ಡಿಸ್ಅಡ್ವಾಂಟೇಜ್, ತುಂಬ ಹೊತ್ತು ಚಾರ್ಜ್ ಹಾಕಿದ್ರೆ ನಮ್ಮ ಫೋನ್ ಬಿಸಿ ಆಗುತ್ತೆ. So that is one disadvantage. And A C control ಇದೆ. ಸೊ ಈ ಕಾರಲ್ಲಿ ಕ್ಯಾಮ್ರಾ ಸಿಸ್ಟಮ್ ಬಗ್ಗೆ ಮಾತಾಡಲೇಬೇಕು. And three sixty degree camera ಇದೆ. ವೆರಿ ವೆರಿ ಕೂಲ್. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಯಾರು ನಿಮ್ಮನ್ನ ನಿಜವಾಗ್ಲೂ ಕ್ಯಾಪ್ಚರ್ ಮಾಡ್ತಾರೆ ಅಷ್ಟು ಕ್ಲಾರಿಟಿ ಇದೆ ಕ್ಯಾಮ್ರಾಸ್. ಸೊ ಕಂಪ್ಲೀಟಾಗಿ ನಮಗೆ ಗೊತ್ತಾಗುತ್ತೆ ರಿವರ್ಸ್ ತೆಗಿಬೇಕಿದ್ರೆ ಎರಡು ಆಪ್ಷನ್ಸ್ ಬರುತ್ತೆ ನಮಗೆ. ಈ ಕಡೆ ಲೆಫ್ಟ್ ಟರ್ನ್ ಮಾಡ್ತಿದ್ದೀರಾ ಅಂದರೆ ಲೆಫ್ಟ್ ಕ್ಯಾಮ್ರಾ ಆನ್ ಆಗುತ್ತೆ, ರೈಟ್ ಟರ್ನ್ ಮಾಡ್ತಿದ್ದೀರಾ ಅಂದರೆ ರೈಟ್ ಆನ್ ಆಗುತ್ತೆ. ಆ್ಯಂಡ್ ಟಾಪ್ ಆ್ಯಂಗಲ್ ವ್ಯೂ ಇರುತ್ತೆ, ನೀವು ಎಷ್ಟು ಹತ್ತಿರ ಇದ್ದೀರಾ ಎಷ್ಟು ದೂರ ಇದ್ದೀರಾ ಒಂದು ಗಾಡಿಗೆ ಅನ್ನೋದು ಗೊತ್ತಾಗುತ್ತೆ. So that is really nice. ಆಮೇಲೆ ನನಗೆ ಈ ಲೆದರ್ ತುಂಬ ಇಷ್ಟ ಆಯಿತು. ಇನ್ನು ಕಾರ್ಸ್ ಕವರ್ ಏನೂ ಓಪನ್ ಮಾಡಿಲ್ಲ because it's very very new ಅಂತ ನಾವು ಹಾಗೆ ಇಟ್ಟಿದ್ದೀವಿ. ಆ್ಯಂಡ್ ಲೈಟ್ ಕಲರ್ ಇರೋದ್ರಿಂದ ಬೇಗ ಕೊಳೆ ಆಗುತ್ತೆ. ಸೊ ಒಂದು ಸ್ವಲ್ಪ ದಿನ ಬಿಟ್ಟು ತೆಗೆಯೋಣ ಅಂತ ನಾವು ಇದು ತೆಗೆದ್ರೆ ಆ್ಯಕ್ಚುಲಿ ಆ ಎ ಸಿ ಫೀಲ್ ಆಗುತ್ತೆ ನಿಮಗೆ. ಆ್ಯಂಡ್ ನೀವು ಒಂದೊಂದು ರೋಗು ನೀವು ಟೆಂಪ್ರೇಚರ್ನ ಕಂಟ್ರೋಲ್ ಮಾಡ್ಬೋದು, ಇದಕ್ಕೆ ಬೇರೆ ಅದಕ್ಕೆ ಬೇರೆ ಆ ಥರನೂ ಇಟ್ಕೋಬೋದು. And music system it's amazing. ನಂಗೆ ತುಂಬ ಇಷ್ಟ ಮ್ಯೂಸಿಕ್ ಕೇಳೋಕ್ಕೆ ಕಾರಲ್ಲಿ. ಬರೀ ಟೆನ್ ವಾಲ್ಯೂಮ್ ಇಟ್ಟರು ಎಷ್ಟು ಜೋರಾಗಿ ಕೇಳಿಸುತ್ತೆ ಅಂದರೆ ಓ ಮೈ ಗಾಡ್, ತುಂಬ ಚೆನ್ನಾಗಿರುತ್ತೆ ಮ್ಯೂಸಿಕ್ನ ಕಾರಲ್ಲಿ ಕೇಳೋದಕ್ಕೆ. ಸೊ ಇದೆಲ್ಲ ಯೋಚನೆ ಮಾಡ್ತಿದ್ರೆ ನನಗೂ ಅನಿಸುತ್ತೆ, ಛೇ ನಾನು ಡ್ರೈವಿಂಗ್ ಕಲಿಬಾರ್ದು ಅಂತ. ಬಟ್ ಟೈಮೇ ಸೆಟ್ ಆಗ್ತಿಲ್ಲ. ಟೈಮ್ ಸೆಟ್ ಆಗ್ತಿಲ್ಲ ಅಥವಾ ನಾನು ಕಾರಣ ಕೊಡ್ತಿದ್ದೀನೋ ಗೊತ್ತಿಲ್ಲ. ಬಟ್ ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ನನಗೆ ಆ ಟ್ರಾಫಿಕ್ ಯೋಚನೆ ಮಾಡಿದ್ರೆ ಒಂಥರ ಶಿವರ್ಸ್ ಬರುತ್ತೆ. ಓ ಮೈ ಗಾಡ್, ಆ ಟ್ರಾಫಿಕಲ್ಲಿ ನಾನು ಶೂಟಿಂಗ್ ಎತ್ಕೊಂಡು ಹೋಗಿ ವಾಪಸ್ ಬರೋ ಅಷ್ಟರಲ್ಲಿ ಆ ಕಾರ್ ಇರುತ್ತೆ ಅಥವಾ ನಾನು ಇರ್ತೀರೋ ಅಂತ ನನಗೆ ಯೋಚನೆ ಬಂದಿರುತ್ತೆ. ಸೊ ಡೆಫಿನೆಟ್ಲಿ ಕಾರ್ನ ಕಾನ್ಫಿಡೆಂಟಾಗಿ ನಾನು ಕಲಿತು ಓಡಿಸ್ತೀನಿ ಅನ್ನೋದು ನನಗೆ ನಾನು ನೆಕ್ಸ್ಟ್ ವೀಡಿಯೋಲಿ ನಾನು ಪ್ರಾಮಿಸ್ ಮಾಡ್ಕೋತಾ ಇದ್ದೀನಿ. ವೆರಿ ಸೂನ್ ನೀವು ಅದನ್ನು ಕೂಡ ನೋಡ್ತೀರಾ. ಸೊ ನಾ ಹೇಳ್ತಾ ಇದ್ನಲ್ಲ, ಆಟೋಮ್ಯಾಟಿಕ್ ಇಲ್ಲಿ ಮೆಮರಿ ನಾವು ಸೇವ್ ಮಾಡ್ಬೋದು ಅಂತ. ಓಪನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಹೋಗುತ್ತೆ, ಆಮೇಲೆ ಮತ್ತೆ ಕ್ಲೋಸ್ ಮಾಡಿದ ತಕ್ಷಣ ಅದು ಒರಿಜಿನಲ್ ಪೊಸಿಷನ್ಗೆ ಬಂದು ನಿಂತ್ಕೊಳ್ಳುತ್ತೆ. ಇದು ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿದೆ ನಿಮ್ಮ ಲಗೇಜಸ್ ಎಲ್ಲ ಇಟ್ಕೊಳ್ಳೋಕ್ಕೆ. ಆ್ಯಂಡ್ ನಂಗೆ ಇನ್ನೂ ನೆನಪಿದೆ, ನಮ್ಮ ಹಳೆ ಕಾರು ಎಕ್ಸ್ ಯು ವಿ ಫೈವ್ ಹಂಡ್ರೆಡಲ್ಲಿ ಮೈಸೂರಿಗೆ ಟ್ರಾವೆಲ್ ಮಾಡಬೇಕಿದ್ರೆ ಹಿಂದೆ ಮಲ್ಕೊಂಡು ಹೋಗಿದ್ದೆ, ಅಷ್ಟೊಂದು ಸ್ಪೇಷಿಯಸ್ ಆಗಿತ್ತು. ನಾನು ನಮ್ಮ ಬಂಟಿ ಹಿಂದೆ ಕೂತ್ಕೊಂಡು ಹೋಗಿದ್ವಿ. So this is also very spacious.
ಒಂದೊಂದ್ಸಲಿ ನಾವು ಹೊಸ ಮನೆ ಶಿಫ್ಟ್ ಆಗಬೇಕಿದ್ರು ಅಷ್ಟೇ, ನಮ್ಮ ಬಟ್ಟೆ ಅಥವಾ ನನ್ನ ಥಿಂಗ್ಸ್ ಏನೇ ಇದ್ದರೂ ನಾವು ಕಾರಲ್ಲೇ ಶಿಫ್ಟ್ ಮಾಡಿದ್ವಿ, because this is so spacious. ಎರಡು ಸೀಟ್ಸ್ನ ಮಡ್ಚ್ಬಿಟ್ಟು ನಮ್ಮ ಬಟ್ಟೆಗಳೆಲ್ಲ ತೊಗೊಂಡು ಹೋಗ್ತಿದ್ವಿ. So this is that spacious. So ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಈ ಕಾರಲ್ಲಿ ಏನಂದರೆ, ಪ್ರತಿಯೊಂದು ನೀವೇ ತೊಗೋಬೇಕು. ಫುಟ್ ರೆಸ್ಟಿಂದ ಹಿಡಿದು, ಮ್ಯಾಟಿಂದ ಹಿಡಿದು, ಆಮೇಲೆ ಈ ಮಡ್ ಫ್ಲಾಪಿಂದ ಹಿಡಿದು ಪ್ರತಿಯೊಂದು ನೀವೇ ತೊಗೋಬೇಕು. ಅದೆಲ್ಲ ಏನೂ ಕೊಡೋದಿಲ್ಲ. That is one slight disadvantage. And ನೀವು ನನ್ನ ನನ್ನ ಡ್ರೀಮ್ ಕಾರ್ ಯಾವುದು ಅಂತ ಕೇಳಿದ್ರೆ ರೇಂಜ್ ರೋವರ್. ಅದು ನನ್ನ ವಾಲ್ ಪೇಪರಲ್ಲೂ ಇದೆ. ಸೊ ನನ್ನ ಪೇರೆಂಟ್ಸ್ ಬಿಡ್ತಾರೋ ಇಲ್ವೋ ತೊಗೊಳಕ್ಕೆ ನನಗೆ ಗೊತ್ತಿಲ್ಲ, but that's my dream car. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. So thank you so much for watching this video. This was my special video that is close to my heart. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ take care of yourself and keep smiling and keep dreaming big. ಅದನ್ನು ಅಚೀವ್ ಮಾಡೋಕ್ಕೂ ಟ್ರೈ ಮಾಡಿ. ಆ್ಯಂಡ್ ಕನಸು ಯಾವಾಗಲೂ ದೊಡ್ಡದಾಗಿ ಕಾಣಬೇಕು, ಅದನ್ನು ಅಚೀವ್ ಮಾಡಬೇಕು. ಅದೇ ಲೈಫಲ್ಲಿ ಒಂಥರ ಮಜಾ, ಕಿಕ್ ಅಂತ ಹೇಳ್ತಾರಲ್ಲ.